ಹಾಯ್ ಫ್ರೆಂಡ್ಸ್, AbhiiRuchii ಚಾನಲ್ಗೆ ಸ್ವಾಗತ. ನಾನು ಮಾಡ್ತಾರೆ ಅಂತ ರೆಸಿಪಿ ಬಂದು eveningsnacks. ಇದು ಕಾಫಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟು ಸ್ಟವ್ ಆನ್ ಮಾಡ್ಕೊಂಡು ಒಂದು ತವ ಇಟ್ಕೊಬೇಕು. ತವದ ಮೇಲೆ ಬಟರ್ ಹಾಕ್ಕೊಬೇಕು. ಬಟರ್ನ ತವಕ್ಕೆ ಈ ಥರ ಗ್ರೀಸ್ ಮಾಡ್ಕೊಂಡು ಬ್ರೆಡ್ ಸ್ಲೈಸ್ನ ಈ ಥರ ಹಾಕ್ಕೊಂಡು ಎರಡು ಸೈಡು ಈ ಥರ ಗ್ರೀಸ್ ಮಾಡ್ಕೊಬೇಕು ಬಟರ್ನ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ, ಈ ಥರ ಎಲ್ಲ ಬ್ರೆಡ್ಗೆ ಸ್ಪ್ರೆಡ್ ಮಾಡ್ಕೊಂಡು ನೋಡಿ. ಈಗ ಒಂದು ಬೆಳ್ಳುಳ್ಳಿ ಚಟ್ನಿನ ತಗೊಂಡು ಈ ಥರ ಬ್ರೆಡ್ ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ಬೆಳ್ಳುಳ್ಳಿ ಚಟ್ನಿನ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇದೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ತುಂಬಾ ಕಾಫಿ ಟೈಮಲ್ಲಿ ಕಾಫಿ ಜೊತೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ನಾವು ಟ್ರೈ ಮಾಡಿದ್ದೀವಿ, ಹೊಸ ರುಚಿ. ನೋಡಿ, ಈ ಥರ ನಾಲ್ಕಕ್ಕೂ ಈ ಥರ ಹಾಕ್ಕೊಂಡು ಪೊಟ್ಯಾಟೋದು ಚಿಪ್ಸ್ ತೊಗೊಂಡು ಈ ಥರ ಕೈಯಲ್ಲಿ ಕ್ರಷ್ ಮಾಡಿಬಿಟ್ಟು ಈ ಥರ ಅದ್ರ ಮೇಲೆ ಹಾಕಬೇಕು. ಬ್ರೆಡ್ ಸ್ಲೈಸ್ ಇರುತ್ತಲ್ಲ, ಅದ್ರ ಮೇಲೆ ಹಾಕಬೇಕು. ನಾವು ಬೆಳ್ಳುಳ್ಳಿ ಚಟ್ನಿನ ಎಲ್ಲ ಸ್ಪ್ರೆಡ್ ಮಾಡಿದ್ದೀವಲ್ಲ, ಅದ್ರ ಮೇಲೆ ಹಾಕ್ಕೊಂಡು ನೋಡಿ ಈ ಥರ ಫೋಲ್ಡ್ ಮಾಡಿ ತಿಂದರೆ ಸೂಪರಾಗಿರುತ್ತೆ. Thank you for watching.